ತಾಯಿ ಆಶೀರ್ವಾದ ತೊಗೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಸ್ನೇಹಿತರೆ, ಇದು ಸಂಡೇ ಲಾಗು. ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ನಾನು ನನ್ನ ಮಗಳ ಹೇರ್ ಕಟಿಂಗ್ ಮಾಡಿಸ್ಕೊಕೆ ಹೋಗ್ತಾಯಿದ್ದೀನಿ ಮನೆಯಿಂದ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಒಂದು ಸಲ ಹೋಗಿದ್ವಿ ಫ್ರೆಂಡ್ಸ್ ಬ್ಯೂಟಿ ಪಾರ್ಲರ್ಗೆ. ಇವಳೇನು ಮಾಡಿದ್ಲು, ಬೆಳಗ್ಗೆ ಎಣ್ಣೆ ಹಾಕೊಂಬಿಟ್ಟಿದ್ಲು ತಲೆಗೆ. ನಂಗೆ ಗೊತ್ತಾಗ್ದಂಗೆ ನಾನು ಶಾಂಪು ಹಾಕಿ ಹೆಡ್ ವಾಶ್ ಮಾಡಿದ್ದೆ, ಆದರೂ ಎಣ್ಣೆ ಹಾಕ್ಕೊಂಬಿಟ್ಟಿದ್ಲು. ಅವರು ಕಟ್ ಮಾಡಲ್ಲ, ಸರಿಯಾಗಿ ನೀಟ್ ಬರಲ್ಲ ಅಂದರು. ಮತ್ತೆ ವಾಪಸ್ ಬಂದು ಮತ್ತೆ ತಲೆ ಸ್ನಾನ ಮಾಡಿಸಿ ಈಗ ಮತ್ತೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಬಂದೆ ಬ್ಯೂಟಿ ಪಾರ್ಲರ್ಗೆ, ಅವಳು ಹೇರ್ ಕಟ್ಟು ಮತ್ತು ನಾನು ಐಬ್ರೋ ಮಾಡ್ಕೋಬೇಕು ಅಂತ. ಕಸ್ಟಮರ್ ಇದ್ದರು ಒಂದಿಬ್ಬರು, ವೇಟ್ ಮಾಡಿದ್ವಿ, ಎಲ್ಲ ಆಯಿತು. ತುಂಬಾ ಅಳ್ತಾ ಇದ್ಲು. ಅವಳಿಗೆ ಹೇರ್ ಕಟ್ ಮಾಡಿಸೋದಕ್ಕೆ ಇಷ್ಟ ಇಲ್ಲ, ಉದ್ದ ಮಾಡ್ತಾರಾ ಉದ್ದ ಮಾಡ್ತಾರಾ ಅಂತ ಹೇಳಿ ಕರ್ಕೊಂಡೋಗಿದ್ಲು. ಅಳ್ತಾ ಇದ್ಲು ತುಂಬ, ಅದಕ್ಕೆ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ ನನಗೆ.
ಬಾಯ್.
ಚೆಂದಾಗೈತೆ ಕಟ್ಟಿಂಗ್.
ಚಂದಾಗೈತಿ. ನಿಂದು?
ನಾನು ಐಬ್ರೋ ಮಾಡಿಸಿದ್ನಲ್ಲ ಹೆಂಗಾಗಿದೆ ಅಂತ ಕೇಳ್ತಾ ಇದ್ಲು. ಹಾಗೆ ಶಾಪಿಂಗು ಹೋಗಿದ್ವಿ ಸಾಯಂಕಾಲ. ಡ್ರೆಸ್ ತೊಗೊಂಡಿದ್ದೆ ಎರಡು. ಇವಾಗ ಹಾಕ್ಕೊಂಡಿದ್ದೀನಲ್ಲ ಅದೊಂದು, ಮತ್ತು ಈಗ ತೋರಿಸ್ತಾ ಇದ್ದೀನಲ್ಲ ಇದು. ತುಂಬ ಕಡಿಮೆ ರೇಟಿಗೆ ಒಳ್ಳೆ ಬ್ರ್ಯಾಂಡೆಡ್ ಡ್ರೆಸ್ಸು ಸಿಕ್ತು, ಕ್ವಾಲಿಟಿ ಚಲೋ ಇತ್ತು. ಇಷ್ಟು ರೇಟ್ಗೆ ಇಷ್ಟೊಂದು ಚೆನ್ನಾಗಿರೋ ಡ್ರೆಸ್ ಸಿಗುತ್ತೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ತುಂಬ ಜಾಸ್ತಿ ದುಡ್ಡನ್ನ ಕೊಟ್ಟು ತಗೋತಾ ಇದ್ವಿ ಬ್ರ್ಯಾಂಡೆಡ್ ಬೇಕು ಅಂತ ಹೇಳಿದ್ರೆ. ತುಂಬ ಚೆನ್ನಾಗಿತ್ತು. ನನ್ನ ಫ್ರೆಂಡ್ ಮನೆಗೆ ಹೋಗಿದ್ವಲ್ಲ, ಅವಳು ಕರ್ಕೊಂಡೋಗಿದ್ಲು ಆ ಶಾಪ್ಗೆ. ತುಂಬ ಚೆನ್ನಾಗಿರುತ್ತೆ ಬಾ ಅಕ್ಕ ಅಂತೇಳಿ. ನಾನು ಯಾವಾಗಲೂ ಲೆಗ್ಗಿನ್ ಯೂಸ್ ಮಾಡೀನಿ, ನಂಗೆ ಇಷ್ಟ. ಆ ಟಾಪ್ ಒಳಗಡೆ ಬ್ಲೂ ವೈಟ್ ಕಲರ್ದು ಸ್ವಲ್ಪ ಚಿಕ್ಕ ಚಿಕ್ಕದು ಡಾಟ್ ಇತ್ತಲ್ಲ, ಅದಕ್ಕೆ ವೈಟ್ ಕಲರು ಲೆಗ್ಗಿನ್ ತೊಗೊಂಡಿದ್ದೀವಿ. ಈಗ ಹಾಕ್ಕೊಂಡಿದ್ದೀನಲ್ಲ ಫಸ್ಟ್ಗೆ ಆ ಡ್ರೆಸ್ಗೆ ಲೆಗ್ಗಿನ್ ತೊಗೊಂಡಿಲ್ಲ, ಪಟೇಲ ಪ್ಯಾಂಟ್. ನಾನು ಆ್ಯಕ್ಚುಲಿ ಹೋಗಿದ್ದು ಟಾಪು ಮತ್ತು ಡೈಲಿ ಯೂಸಿಗೋಸ್ಕರ ಏನದು ಪ್ಲಾಜೋ ಪ್ಯಾಂಟ್ ತೊಗೋಬೇಕು ಅಂತ ಹೋಗಿದ್ದೆ. ಅಲ್ಲಿ ಹೋದ್ಮೇಲೆ ನನಗೆ ಯಾಕೋ ಇಷ್ಟ ಆಗಲಿಲ್ಲ, ಪಟೇಲ ಪ್ಯಾಂಟ್ ಕೇಳಿದೆ. ಬ್ಲೂ ಕಲರ್ ಒಂದು ಪ್ಯಾಂಟ್ ಸಿಕ್ತು, ವೈಟ್ ಕಲರ್ ಇರಲಿಲ್ಲ. ವೈಟು ಮತ್ತು ಬ್ಲ್ಯಾಕು ಇರೋದೇ ಇಲ್ಲ, ಯಾವ್ದು ಎಷ್ಟು ತೊಗೊಂಬರ್ಸಿದ್ರು ಕೂಡ ಬಂದ ತಕ್ಷಣವೇ ಸೇಲ್ ಆಗಿರುತ್ತೆ ಅಂತ ಹೇಳಿದರು. ವೈಟ್ ಕಲರ್ ಸಿಕ್ತು, ಹಾಗಾಗಿ ವೈಟ್ ಕಲರ್ದು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಸೂಪರಾಗಿದೆ. ಎಲಾಸ್ಟಿಕ್ಕು ಎಲ್ಲ ನೋಡಿದೆ, ತುಂಬ ಇಷ್ಟ ಆಯಿತು. ಫುಲ್ ಕಂಫರ್ಟೇಬಲ್ ಫೀಲು, ಫುಲ್ ಆರಾಮ್ ಅನಿಸುತ್ತೆ. ಈಗ ಬೇಸಿಗೆ ಟೈಮ್ ಬೇರೆ, ಫುಲ್ ಆರಾಮಿದೆ. ಮತ್ತು ನಾನು ಇನ್ನೂ ಏನದು ಟಾಪ್ನ ಸ್ಟಿಚ್ ಮಾಡಿಲ್ಲ, ಫಿಟ್ಟಿಂಗ್ ಮಾಡ್ಕೊಂಡಿರಲಿಲ್ಲ. ಏನಾಗುತ್ತೆ, ನಾನು ತುಂಬ ಕೊಳ್ಳಿದ್ದೀನಿ, ಶಾರ್ಟ್ ಇರೋದ್ರಿಂದ ಸ್ಲೀವ್ಸು 3/4 ಇದ್ದಿದ್ದು ಫುಲ್ಲು ಆಗಿಬಿಡುತ್ತೆ ನನಗೆ. ಶೋಲ್ಡರು ತುಂಬ ದೊಡ್ಡದಾಗುತ್ತೆ.
ದಪ್ಪ ಇರೋದ್ರಿಂದ ಓಕೆ, ಆದರೆ ತುಂಬ ಸಣ್ಣಕ್ಕೆ ಏನಾದಿದ್ದರೆ ಅಯ್ಯೋ ನೋಡಿ ಎಷ್ಟು ಉದ್ದ ಆಗ್ತಾಯಿದೆ ಅಂದರೆ ಅಷ್ಟು ಉದ್ದ. ಅದು 3/4 ಸ್ಲೀವು ಫುಲ್ ಆಗುತ್ತೆ ನನಗೆ. ಬೇಕು ಅಂದರೆ ಮಾಡ್ಕೋತೀನಿ, ಇಲ್ಲ ಅಂದರೆ ಎಲ್ಲ ಹಾಗೆ ಬಿಡ್ತೀನಿ. ಅದನ್ನ ಸ್ವಲ್ಪ ಫಿಟ್ಟಿಂಗ್ ಮಾಡ್ಕೋಬೇಕು, ಸೈಡಲ್ಲಿ ಫುಲ್ಲು ಲೂಸ್ ಇದೆ. ಡ್ರೆಸ್ ಅಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಈ ಬೇಸಿಗೆ ಇರೋದ್ರಿಂದ ತುಂಬ ಕಂಫರ್ಟಬಲ್ ಫೀಲ್ ಆಗುತ್ತೆ. ಇನ್ನೊಂದು ವಿಷಯ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಅಂತ ಮಾಡಿಸಿದ್ವಲ್ಲ ನಾವು ಸರ್ಕಾರದಿಂದ, 2000 ರೂಪಾಯಿ ಯಾರ್ಯಾರು ತಗೋತಿರೋ ಗೃಹಲಕ್ಷ್ಮಿ ಯೋಜನೆ ಅಡಿ ಅವರೆಲ್ಲ ಮತ್ತೆ EKYC ಅಂತ ಮಾಡಿಸ್ಬೇಕಂತೆ. ಗೃಹಲಕ್ಷ್ಮಿ ಯೋಜನೆ ಮಾಡಿಸಿದಾಗ ನಾವು ಅವರು ಈ ಥರ ಸರ್ಟಿಫಿಕೇಟ್ ಕೊಟ್ಟಿದ್ದರು ನೋಡಿ, ನಾವು ಹಾಕಿರೋ ಅರ್ಜಿ ಸ್ವೀಕೃತವಾಗಿದೆ ಅಂತ ಹೇಳಿ, ಒಪ್ಪಿಗೆ ಮಂಜೂರಾಗಿದೆ ಅಂತ ಕೊಟ್ಟಿದ್ರಲ್ಲ, ಅದನ್ನು ಮತ್ತು ರೇಷನ್ ಕಾರ್ಡು ಮತ್ತು ವೋಟಿಂಗ್ ಕಾರ್ಡನ್ನ ತಗೊಂಡು ಮತ್ತು ಲಿಂಕ್ ಇರೋ ಫೋನ್ ನಂಬರ್ ಯಾವುದು ಕೊಟ್ಟಿರ್ತೀವಲ್ಲ ಅದನ್ನು ತಗೊಂಡು, ಗ್ರಾಮಗಳಲ್ಲಾದರೆ ಪಂಚಾಯತಿಯಲ್ಲೇ ಮಾಡ್ತಾಯಿದ್ದಾರಂತೆ, ಸಿಟಿಗಳಲ್ಲಾದರೆ ಒಂದೊಂದು ಇದು ಇಂಟರ್ನೆಟ್ ಕನೆಕ್ಷನ್ ಶಾಪ್ ಇರುತ್ತಲ್ಲ, ಅಲ್ಲಿ ಹೋಗಿ ನಾವೇನಾದರೂ ಅರ್ಜಿ ಹಾಕಬೇಕಾದ್ರೆ ಹಾಕ್ತಿರ್ತೀವಲ್ಲ, ಅಲ್ಲಿ ಹೋಗಿ ಮಾಡಿಸ್ಕೊಂಬರ್ಬೇಕಂತೆ.
ಲಕ್ಷ್ಮಿ ಯೋಜನೆ ಮಾಡಿಸಿದಾಗ ನಾವು ಅವರು.
ನಾನು ಹೋಗೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಮ್ಮ ಮನೆಯವರು ಹೋಗಿ ಅವರೇ ಹೋಗಿ ಮಾಡಿಸ್ಕೊಂಡು ಬಂದರು. ನನ್ನ ಫೋನು ತೊಗೊಂಡೋಗಿದ್ರು, ನನ್ನ ಫೋನ್ ನಂಬರಲ್ಲಿ ಲಿಂಕ್ ಇರೋದ್ರಿಂದ ಅವರು ಅವಾಗ ಅದನ್ನೆಲ್ಲ ಲಿಂಕ್ ಮಾಡಿದಾಗ ಇನ್ನೊಂದು ಪೇಪರ್ ಕೊಡ್ತಾರೆ. ಅಪ್ಲಿಕೇಶನ್ ರೆಫರೆನ್ಸ್ ನಂಬರ್ ಅಂತ ಒಂದು ನಂಬರ್ ಇರುತ್ತೆ, RC number ಅಂತ ಇರುತ್ತೆ, ಅಪ್ಲಿಕೆಂಟ್ ನೇಮ್ ಅಂತ ಹೇಳಿ ನಮ್ಮ ಹೆಸರಿರುತ್ತೆ. ಅದು ಕೂಡ ಈ ಪೇಪರಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದನ್ನು ಕೊಡ್ತಾರೆ. ಅದನ್ನು ಕೂಡ ನೀವು ಚೆಂದಾಗಿ ಜಾಗೃತವಾಗಿ ತೆಗೆದಿಡಿ. ನೋಡಿ, ನಾವು ಅಪ್ಲಿಕೇಶನ್ ಹಾಕಿದಾಗ ನೋಡಿ ಈ ಥರ ಇದೆ, ಈ ಥರದ್ದೊಂದು ಕೊಡ್ತಾರೆ. ಅಪ್ಲಿಕೇಶನ್ ಹಾಕಿದಾಗ ಅದನ್ನು ತೊಗೊಂಡಿರೋದು ಚೆಂದಾಗಿ ತೆಗೆದಿಟ್ಟಿರಬೇಕು. ನಾನೆಲ್ಲೋ ಇಟ್ಬಿಟ್ಟಿದ್ದೆ, ಈಗ ಕೇಳಿದಾಗ ಹುಡುಕಿ ಕೊಟ್ಟೆ ನಮ್ಮ ಮನೆಯವರಿಗೆ. ಹಾಗಾಗಿ ಇವೆಲ್ಲವನ್ನು ಚೆಂದಾಗಿ ತೆಗೆದಿಟ್ಕೊಳ್ಳಿ. ಅವ್ರು ದುಡ್ಡು ಕೊಡ್ತಾರಲ್ಲ ನಮಗೆ, ಯಾವುದಾದ್ರೂ ಒಂದು ಮಿಸ್ ಆದ್ರೂ ಮಿಸ್ಟೇಕ್ ಆದರೂ ಕೂಡ ರೊಕ್ಕ ಬರೋದು ಕಟ್ಟಾಗುತ್ತೆ. ಇನ್ನು ಯಾರಿಗೆ ಗೊತ್ತಿಲ್ವೋ, ನಾನಂತೂ ಮಾಡಿಸ್ಕೊಂಬಂದೆ, ನೀವು ಎಲ್ಲ ಮಾಡಿಸ್ಕೊಂಬಂದಿದ್ದೀರಾ ಅನ್ಕೋತೀನಿ. ಯಾಕಂದರೆ ತುಂಬ ದಿನ ಆಯ್ತಂತೆ ಇದು, ನಮಗೇನೆ ಲೇಟಾಗಿ ಗೊತ್ತಾಯಿತು. ಇನ್ನು ಯಾರಾದರೂ ಮಾಡಿಸ್ಕೊಂಬಂದಿಲ್ಲ ಅಂದರೆ ಹೋಗಿ ಮಾಡಿಸ್ಕೊಂಡು ಬನ್ನಿ. ನಿಮಗೆ ಯೂಸ್ಫುಲ್ ಆಗೋ ವೀಡಿಯೋ ಇದೆ. ನಿಮ್ಮ ಫ್ಯಾಮ್ಲಿಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅಂದರೆ ಅವ್ರಿಗೂ ಗೊತ್ತಾಗುತ್ತೆ ಯಾವ ರೀತಿ ಮಾಡಿಸ್ಕೊಂಬರ್ಬೇಕು, ಏನು ಮಾಡಬೇಕು ಅಂತ. ಅದಕ್ಕೋಸ್ಕರ ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಧನ್ಯವಾದಗಳು. Thank you so much. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.